ನಿಂದು.
ಬಿಟ್ಟು ಹೋದಕ್ಕೆ ನಾ ಮಟ್ಟಕ್ಕೆ ಮೆರೆಕತ್ತಿ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಗ ನಾ ಊರಾಗ ಎಟ್ಟ ತಿಂಡಿಲೇ ಮೆರಿಬೇಕು ಮತ್ತ.
ಯವ್ವ, ಅವ ಸುಮಾರದನ್ ಬಿಡ್ಬೆ ಹೋ. ಬಾ, ಮಾಮ ಕರಿಯತ್ತಾನ ಬಾ.
ಬಾ. ಅವಳ ದಂಡಿಗೆ ಹಚ್ಚತಿ?
ದಂಡಿಗೆ ಹಚ್ಚುನು ಬಾ. ದಂಡ ಆ?
ತಂಡ್ಯಾಗ ಏನು ದಂಡಿಗೆ ಹಚ್ತಿ ನನ್ನ ಗುಂಡಿ ಗೆಂಡಿ ಕಾಣಲ್ಲ. ಈಗ ನಿಮ್ಮ ಹಾ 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 ಹಾ.
ಅಲ್ಲೇನಾಕೈತಿ?
ಇರ್ಲಿ, ಸಮಾಧಾನ ಮಾಡ್ಕೋ.
ಕಾಡಲ್ಲಿರೋ ಹುಲಿ ನಮ್ಮ ದೋಸ್ತ. ಈ ಮೇಕಪ್ ಹಚ್ಚೋ ಹುಡುಗ್ಯಾರ ಒಟ್ಟ ನಂಬಡ ಮತ್ತ.
ಏನು ಮೇಕಪ್ ಮಾಡಿ? ಆಫ್ಟರ್ ಒಂದು ಲಿಪ್ಟಿಕ್ ಹಚ್ಚಿವಿ ಅಷ್ಟ ನಾವು. 1000 ರುಪೀಸ್ ಒಂದು ಲಿಪ್ಟಿಕ್ ಹಚ್ಚಿವಿ. ಮ್ವಾ.
ಮಾಂತೇಶನ ಮೈಕ್ ಪುಣ್ಯ ಮಾಡೈತದ.
ಯಾಕ ಚುಮ್ಮಿ?
ನಾಳೆಗೆ ನೀರು ಹಾಕಿ ತೊಳೆಯಪ್ಪ.
ಏನಾಗ್ಯಾವು?
ಲಿಫ್ಟ್ ಕೊಟ್ಟು ಒಳಗೆ ಹೋಗ್ಯಾವ.
ಬೇಡ.
ನಮ್ಮ ಅಕ್ಕ ಲಿಪ್ಟಿಕ್ ಹಚ್ಚೋದು 5-5 ಸಾವಿರ ರೂಪಾಯಿ ಮೇಂಟೈನ್ ಮಾಡ್ತಾಳ ಅಕ್ಕ.
ಅಪ್ಪಿ, ನಿಮಗ್ ಕೊಡಿ, ನೀವು 5,000 ರೂಪಾಯಿ ಲಿಫ್ಟಿಗೆ ಕ್ಯಾಸ್ರ 5 ರೂಪಾಯಿ ಕೊಡ್ರಿ, ನಾವು ಕಾಶ್ಮೀರಕ್ಕೆ ಹೋಗಿ ಹೊಳ್ಳಿ ಬರ್ತೀವಿ ನಾವು.
ಅಲ್ಲೇನಾಕೈತಿ?
ಅದು ಹೊಟ್ಟಿ ಒಳಗೆಲ್ಲ ತಿಪ್ಪಾಗಿರ್ತೈತಿ.
ನಾ ಏನು ಹೇಳಿದೆ ಈಗ?
ಆ ಕಾಸು.
ನಾ ಕಾಶ್ಮೀರ ಅಂದ್ರೆ ಈಗ ತಿಪ್ಪಿ ಹತ್ತಾಳಲ್ಲ, ಮಕ್ಕೊಂಡಾಳ ಇಲ್ಲ?
ಅದು
ಅಲ್ಲ, ಪಿತ್ತ ಪಿತ್ತ ಆಕೈತಿ ಹೊಟ್ಟಿ ಒಳಗೆ ಹೋದ್ರ.
ಹಾ.
ನೀವು ಒಟ್ರು ಏನಬೇಕು ಆಗ್ತಂಗ್ಯಾರ ನೀವು?
ಈ ಎಲ್ಲರ್ಕಿಂತ ಸಣ್ಣ ತಂಗಿ ರುಕ್ಕು.
ಹೌದು ಹೌದು.
ಹಾಂ, ಎಲ್ಲರನ್ನ ಕರಿ, ಮುಂದೆ ಹೇಳ್ತೀನಿ.
ಬ್ಯಾಡ ಬಿಡಕಿ, ಸಣ್ಣಕ್ಕಿ ಅನ್ಸ್ತಾಳ.
ಏಯ್ ಕರಿ, ಸಣ್ಣ ಸಣ್ಣ ದೊಡ್ಡ ದೊಡ್ಡ ಕೆಲಸ ಮಾಡ್ತಾವ ಈಗ.
ನೋಡ, ನೀ ನನಗೇನಾರ ಅನ್ನ ನಮ್ಮ ತಂಗಿ.
ಏಯ್ ದಾಂಡಿಗೆ ಹೆದರಿಲ್ಲ, ದಾಳಿಗೆ ಹೆದರಿಲ್ಲ, 10 ರೂಪಾಯಿ ಲಿಫ್ಟಿಗೆ ಹಚ್ಚು ಹುಡುಗಿಯರಿಗೆ ಹೆದರಿತಾವ. ಕರೆ, ಏಯ್ ಕರೆ.
ಅವಿ ಬಾ, ಮಾಮ ಕರಿಯತ್ತಾನ, ನಾದಿನ ಬಾ.
ಬಾ
ಬಾ, ಮಾಮ ಕರಿಯತ್ತಾನ ಬಾ.
ಬಾ. ಅವಳ ದಂಡಿಗೆ ಹಚ್ಚತಿ?
ದಂಡಿಗೆ ಹಚ್ಚುನು ಬಾ. ದಂಡ ಆ?
ತಂಡ್ಯಾಗ ಏನು ದಂಡಿಗೆ ಹಚ್ತಿ ನನ್ನ ಗುಂಡಿ ಗೆಂಡಿ ಕಾಣಲ್ಲ. ಈಗ ನಿಮ್ಮ ತಂಗ್ಯನ ಆಕಿ?
ಅಲ್ಲೇನಾಕೈತಿ? ಆ ಎಲ್ಲರ್ಕಿಂತ ಸಣ್ಣಕ್ಕಿ. ಅವಿ ಇಲ್ಲಿ ಬಾ, ಇಲ್ಲಿ ಬಾ. ಆಕಿ ಹಳ್ಳೆ ತಂಗಿ.
ನೀನು?
ಒಂದೆತ್ತು.
ಅದಕ್ಕೆ ಹಿಂಗಾಗೈತಿ ಇದು.
ಏನಾಗಿವಿ?
ನಮ್ಮ ಅಕ್ಕಗ ಹುಟ್ಲಿಂದೆ ಆಪಲ್ ಜ್ಯೂಸು, ಆಪಲ್ ಗೋಡಂಬಿ.
ಆ ಹುಟ್ಟುದ್ಲೆ ಆಪಲ್ ಜ್ಯೂಸ?
ಆ ಹಾಲ ಹಾಲ ಹಾಲ.
ಆ, ಇಲ್ಲ ಇಲ್ಲ, ಹಾಲ ಹಾಲ.
ಪ್ರಶಾಂತನ ಹುಟ್ಟುದ್ಲೆ ಆಪಲ್ ಜ್ಯೂಸ್ ಯಾರು ಕುಡಿತಾರೋ? ಹಾ ಹಾ, ನನಗೀಗ ಗೊತ್ತಾತ ನಿಮ್ಮ ಅಕ್ಕ ಇಟ್ಟು ಯಾಕೆ ಚಂದ ಅದಳ ಅನ್ನೋದು ಈಗ
ಅದ ಹಾಲ.
ಹಾ
ಗೊತ್ತಾತ.
ಹೆಂಗ ಹೆಂಗ?
ಹಾ, ಹೆಂಗ?
ನಿಮ್ಮ ಅಕ್ಕ ಚಂದ ಆಗ್ಲಿ, ದುಂಡು ದುಂಡಗಾಗ್ಲಿ ಅಂತ ಹೇಳಿ
ಎಸ್ ಎಸ್
ಹೇಳಿ.
ನಿಮ್ಮವ್ವ
ಹಾ
ಎಸ್.
ನಿಮ್ಮ ಅಕ್ಕಗ ಹಾಲಲ್ಲಿ ಹೇಲಕ್ ಕುಡಿಸ್ಯಾಳ.
ಹಾ. ಇಲ್ಲ ಅಕ್ಕ, ಹೇಳು.
ಅವಿ, ಆ ಹಾಲ್ ನಾ ಕುಡಿಯಲ್ಲ, ನೀವು ಇಬ್ರು ಕುಡೀರಿ.
ಏ ಅಕ್ಕ, ನಾವು ಅಲ್ಲ, ಆ ಥರ ಕುಡಂಗಿಲ್ಲ ನಾವು.
ಬಾ, ನಾ ಹಾಲಲ್ಲಿ ಲಕ್ಕಿ.
ಹಾ, ಎಸ್, ಏಲಕ್ಕಿ.
ಅಯ್ಯ ತಡಿ ಅಣ್ಣ, ಸ್ಲೋ ಅಂದ್ರೆ ಏನದು?
ಎಸ್.
ಅದನ್ನ ಸ್ಪೀಡ್ ಅನ್ರಿ. ನಾ ಅಂದಿದ್ ತಪ್ಪನಪ್ಪ ಅಣ್ಣ? ಏ ಹೆಂಗ ಏಯ್
ಬೇಡ, ಏಲಕ್ಕಿ ಬೇಡ, ಕೇಸರಿಗೆ ಹಾಕೊಂಡ್ ಕುಡ್ದಿ ಅಂತ ಹೇಳ.
ಆ ಕೇಸರಿ ಹಾಕೊಂಡ್ ಕೊಡ್ತೀನಿ ದುಡ್ದು.
ಅಪ್ಪಿ ದೂರ ಸರಿ, ಮೊದ್ಲ ತಂಡಿ ಸೀಸನ್.
ಮಕ ನೋಡಿ ನಿಂದು.
ಹಾ.
ಅಲ್ಲ, ಮತ್ತು ಈ ಒಂದು ಮಾಡ್ಕೊಂಡ ನಿಮ್ಗೆ ಕರೆಕ್ಟಾಗಿ ನೀಟಾಗಿ ಇರಕ್ಕೆ ಬರಲ್ಲ. ಇನ್ನು ನಮ್ಮ ತಂಗ್ಯಾರ ಬೇರೆ ಅವ. ಮಕ ನೋಡಿ ನಿಂದು. ಹಾ.
ಬಿಟ್ಟು ಹೋದಕ್ಕೆ ನಾ ಮಟ್ಟಕ್ಕೆ ಮೆರ್ಯಾಕತ್ತಿ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಗ ನಾ ಊರಾಗ ಎಟ್ಟ ತಿಂಡಿಲೇ ಮೆರಿಬೇಕು ಮತ್ತ.
ಯವ್ವ, ಅವ ಸುಮಾರದನ್ ಬಿಡ್ಬೆ ಹೋಲಿ.
ನಾವೇನ್ ಬಿಡಂಗಿಲ್ಲ, ಇನ್ನೊಬ್ಬಕಿ ಚಂದನ್ ಹುಡುಗಿ ಸಿಕ್ಕಿರ್ತಾಳ, ಅದಕ್ಕೆ ಅವ್ರ ಹಿಂದಿಂದ ಹೋಗಿರ್ತೀರ ಅಷ್ಟೇ.
ಹಾ, ನೋಡಿರಿಲ್ಲ, ನಮ್ಮನ್ನ ಊರ್ ದಾಟಿಸ್ ಕಳಿಸ್ತಾರ ಹೊಡಿಯಕ್ಕೆ ಆಕೆ ಆಕೆ.
ನೋಡ, ಒಂದು ಮಾತು ಹೇಳ್ತೀನಿ ನೀನು. ಹೆಣ್ಮಕ್ಳು ಅಂದ್ರೆ ಅಷ್ಟು ಕೇವಲವಾಗಿ ನೋಡಬಾರ್ದು.
ನೋಡಬಾರ್ದು, ನೋಡಿದ್ರೆ ಒಟ್ಟ ಬಿಡಬಾರ್ದು.
ಹೆಣ್ಣು ಬಾಳಿನ ತಡಿ, ಹೆಣ್ಣು ಬಾಳಿನ ಕಣ್ಣು, ಹೆಣ್ಣು ಸಂಸಾರಕ್ಕೆ ಹೊನ್ನು.
ಹಾ ಆ ಹೆಣ್ಣು ಹಣ್ಣು ಅಲ್ಲ ಅದು.
ಸಂಸಾರದ ಕಣ್ಣು.
ನೋಡ, ಒಂದು ಹೆಣ್ಣು ಮನೆಗೆ ಇರ್ಬೇಕು, ಅದು ದೀಪ ಬೆಳಗತ್ತ, ಜ್ಯೋತಿ ಬೆಳಗತ್ತ ಮನೆ.
ಅವಿ, ನಾನು ಹೇಳೋದು ಅದನ್ನ. ಒಂದ್ ನೀ ಹೆಣ್ಣು ಹೌದಿಲ್ಲ ಈಗ?
ಆ.
ದೀಪ ಬೆಳಗತ್ತಿಲ್ಲ?
ಆ.
ಒಂದ ಮನೆ ದೀಪ ಬೆಳಗ, ಆ ದೀಪದಾಗ 12 ಮನೆ ಬೆಳಕು ಮಾಡಬೇಡ.
ಅಲ್ಲ, ಹೆಣ್ಮಕ್ಳ ಮನಸ್ಸು ಅಷ್ಟ್
ಅಪ್ಪ. ಓನ್ಲಿ 2000 ರೂಪಾಯಿ ಮಾಮ, 5000 ಕೊಟ್ರ.
ಇಲ್ಲ. ಇದು ಟ್ಯೂಷ್ಗೋ.
2000 ರೂಪಾಯಿ ಕೊಟ್ರ ಮಾಮ.
ಇಲ್ಲ ಇಲ್ಲ, ಇದು ಇಲ್ಲ. ಏ ತಡಿ, ಅಲ್ಲಿಂದ ಹೇಳ್ತಾನ.
ನಮಗ್ ತಡಿಸೀನಿ ಇಲ್ಲಿಗ.
ಇವ ಮನುಷ್ಯ ಹೋಗ್ಕಾನ ಒಟ್ಟು.
2000 ಕೊಟ್ರ ಮಾಮ. ಏ ಸುಮ್ಮರಪ್ಪ.
ಏ ತಡೀಲಿ, ಹೇಳ್ತೀನಿ ಕೇಳ, ತಡೀಲ್ಲ. ನಾವು ನಿಮ್ಮ ಮನೆಗೆ ಬಂದ ಮೇಲೆ ನೀವು ಎಷ್ಟು ಇಂಪ್ರೂವ್ ಆಗಿಲ್ಲ, ಎಷ್ಟು ಸುಧಾರಿಸಿಲ್ಲ, ಕರೆಕ್ಟಾಗಿ ಹೇಳ್ಬಿಡು.
ಹಾ,
ನೀವು ಬಂದ ಮೇಲೆನ ಭಾಳ ಸುಧಾರಿಸಿ ನಾವು.
ಒಂದರ
ಅಣ್ಣ, ಮೊದಲು 30 ಇತ್ತು, ಈಗ 90ಗೆ ಬಂದೈತಿ.
ಇವನ್ ಲೈಫ್ದಾಗ ಹುಡುಗ್ಯಾರ ಬಂದ ಬಳಕ ಇವಂದ್ ಎಷ್ಟು ಮುಂದೆ ಬಂದಿಲ್ಲ. ಸಾರಿ, ಎಷ್ಟು
ನಂದ ಮುಂದೆ
ಹೆಸರು ಹೆಸರು ಹೆಸರ.
ಹೆಸರು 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 ಏ ಹೆಸರು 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 ಹೇಳುತ್ತಾನ ತಡೀರ ಸ್ವಲ್ಪ.
ಮಾಮ. ಇದು 12ನೇದು. ಇದು ಏನಿದು, ಯಾವ್ದು ಇದು ಪ್ರಯೋಗ? ನಂದ ಮುಂದೆ ಬರ್ಸಾರ. I can't believe this.
ಒಂದ್ ಹೆಣ್ಣು ಮನಸ್ಸು ಮಾಡ್ರಿ ಏನ್ ಬೇಕಾದ್ರು.
ಏ ಒಂದು ಹೆಣ್ಣ
ನೋಡ, ಒಂದು ಮಾತು ಹೇಳ್ತೀನಿ ನೋಡ, ಈ ಪ್ರಕೃತಿ ಸೌಂದರ್ಯ ಹೆಣ್ಣು, ಈ ಭೂಮಿ ತಾಯಿನೂ ಹೆಣ್ಣು.
ಆ ಆ ಬಾವ, ಕ್ಯಾ ಬಾತ್ ಏ ಬೇಬಿ.
ಈಗ ಪ್ರೋಗ್ರಾಮ್ ಮುಗಿತೈತಿ.
ಅದ್ರ ಮ್ಯಾಲ ನಿಂತವ್ರು ನಾವು ಹೆಣ್ಣು.
ಈಗ ಪ್ರೋಗ್ರಾಮ್ ಮುಗಿದ
ಈ ಪ್ರಕೃತಿ ಒಂದು ಹೆಣ್ಣು, ಈ ಗಿಡ ಒಂದು ಹೆಣ್ಣು,
ಈ ನೋಡಿ.
ಹಾ
ಯಾ.
ಹೌದಿಲ್ಲ?
ಹಾ,
ಯಾ.
ಅಂದ್ರೆ ಹೆಣ್ಣು ಹೆಚ್ಚು.
ಎಸ್.
ಹೌದು.
ಅವಿ ಭೂಮಿ ತಾಯಿ ಹಚ್ಚ ಹಸರಾಗಿ ಹೊಳಿಬೇಕಾದ್ರ ಮ್ಯಾಗಿದ್ದ ಮಳೆಯ ಪಣ್ಣು ನಮ್ಮ ಅಪ್ಪ ಭೂಮಿಗೆ ಬರ್ಬೇಕು. ಅಂದಾಗ ಭೂಮಿಯಾಗ ನಿಮ್ಮ ಅವ್ವ ನಾಟ್ ನಡೀತೈತಿ.
ತಾಡಿ, ನಾವೊಂದು ಮಾತು ನೋಡ, ಈ ಪ್ರೋಗ್ರಾಮ್ ಮುಗಿತೈತಿ.
ಹಾ.
ಕಮಿಟಿಯವರು ಅಮೌಂಟ್ ಕೊಡ್ತಾರೆ ನಮ್ಮ ಕೈಯಲ್ಲಿ.
ಫೋನ್ ಪೇ ಮಾಡ್ತಾರ ಅವ್ರು.
ಇಲ್ಲ, ಸ್ವಲ್ಪ ಆದರೂ ಕೈಯಲ್ಲಿ ಕೊಡ್ತಾರೆ.
ಸ್ವಲ್ಪ ಕೊಡ್ತಾನ ಕೈಯಾಗ.
ಅಮೌಂಟು ಈಗ ಹಾಕ್ಬಿಟ್ಟಣ.
ಸ್ವಲ್ಪ ಕೊಟ್ಟ ಅಲ್ಲ, ಸ್ವಲ್ಪ ಕೊಟ್ಟ ಅಧ್ಯಕ್ಷ ಹಿಂಗ ಆಗ್ಯಾನ, ಪೂರ ಕೊಟ್ರೆ ಹೆಂಗ ಹಾಕನ?
ತಡಿ ತಡಿ, ನಾ ಹೇಳ್ದೆ ಕೇಳ. ಅಮೌಂಟ್ ಕೊಡ್ತಾರೆ, ಅದಕ್ಕೆ ಏನಂತ ಕರೀತಾರೆ?
ಲಕ್ಷ್ಮಿ ಅಂತಾರ.
ಯಾ, ಅದು ಲಕ್ಷ್ಮಿ ನಾವೇ.
ನಿಮ್ಮ ಅಪ್ಪ ಜಪಾನ್ಯಾಗಿದ್ದಾನ?
ಇಲ್ಲ, ಅಮೇರಿಕಾದಾಗಿದ್ದ.
ವಿಚಾರ ಮಾಡಿ ಮಾತಾಡೆ ಅವಿ. ಯಲಬುರ್ಗಿ ತಾಲೂಕಿಗೆ ಬಂದೀನಿ.
ಹಾ, ಎಲ್ಲು?
ನಂಬಿ ಬಂದ್ರೆ ಜೀವಕ್ಕೆ ಜೀವ ಕೊಡ್ತೇವೆ.
ಹಾ.
ಬ್ಯಾರೆ ಹಪ ಅಂತ ಮಾಡಿದ್ರೆ ಡೈರೆಕ್ಟ್.
ನಾ ಅದನ್ನ ಹೇಳಲಾಗಿದ್ದೆ.
ಅಪ್ಪಿ ನಿಂಗೆ ಮಾತಾಡಕ್ ಬಂದ್ರ ಮಾತಾಡಿ, ಇಲ್ಲ ಅಂದ್ರೆ ಸಿಗಬ್ಯಾಡ ನೀ ಅದ್ರಾಗು.
ಅವಿ ಬಾಯ್ಲೆ ಅವಿ ಬಾ, ಪಾಳೆ ಹಚ್ಚಿ ಮಾತಾಡೋನು, ನೀ ಮುಂದಿಲ್ಲ, ನೀ ಮುಂದಿಲ್ಲ.
ಹಾ ಪಾಳೆ ಹಚ್ರಿ, ಫಸ್ಟ್ ಪಾಳೆ ನಿಂದ.
ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗೊಳಗಿ
ಆ
ಆ
ಲೈನ ಹೊಡಿಯೋರು, ಹಾ ಮೆಂಟೇನ ಮಾಡೋರು.
ಮೇಂಟೇನ್ ಅವಿ ಮೇಂಟೇನ್ ಮಾಡೋರು.
ಅವೇ ಲಾಸ್ಟ್ ಲೈನ್ ಇನ್ನೊಮ್ಮೆ ಅನ್ನ.
ಹಾ ರಿಪೀಟ್.
ಹಾ ಸಿಕ್ ಸಿಕ್ಕಂಗ ಆಂಟಿಗೊಳಗಿ ಲೈನ ಹೊಡಿಯೋರು,
ಎಲ್ರು ಅಯ್ಯೋಯ್ಯೋ ಅಯ್ಯೋ ಆಂಟಿ ಅಂದ್ರು ಕ್ಯಾಕಿ.
ಇನ್ನೊಮ್ಮೆ ಇನ್ನೊಮ್ಮೆ ಅದ. ಏಯ್ ಗಪ್ಪ, ಏಯ್ ನೀ ಹಾಡ್ನಿ.
ಸಿಕ್ ಸಿಕ್ಕಂಗ ಆಂಟಿಗೊಳಗಿ ಲೈನ ಹೊಡಿಯೋರು.
I can't below this. ಇನ್ನೊಮ್ಮೆ.
ಅಯ್ಯೋ ಸುಮಾರು ಗೇಡಿ ಆಂಟಿ ಅಂದ್ರು ಕ್ಯಾಕಿ ಹೊಡಿತಾವ,
ಏಯ್ ನೀ ಏಯ್ ಏ ಅವಿ ನೀ ಗಪ್ಪಿರ್, ನೀ ಹಾಡಪ್ಪಿ, ನೀ ಹಾಡ್ನಿ,
ಆಂಟಿ ಅಂದ್ರು ಕ್ಯಾಕಿ ಹೊಡಿತಾವ,
ಎಷ್ಟ ಬರ್ಗೆಟ್ರಲ್ಲ ಅಕ್ಕ.
ಬರ್ಗೆಟ್ಟಾವ.
ನೀ ಮೊದಲು ಹಾಡಿ ಕಟ್ಟಿ ಹೇಳ್ತೀನಿ ನನಗೆ.
ಸಿಕ್ ಸಿಕ್ಕಂಗ ಆಂಟಿಗೊಳಗಿ ಲೈನ ಹೊಡಿಯೋರು.
ಹೌದವ್ವ, ನೀ ಹೇಳೋದು ತಪ್ಪಲ್ಲ, ಕರೆನ ಐತಿ.
ಹಾ
ನೀವು ಲವ್ ಮಾಡಿದ ಹುಡುಗ್ಯಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ಆಂಟಿ ಲವ್ ಮಾಡ್ತಿದ್ವಿ ಅಣ್ಣ? ಹೌದಲ್ಲ?
ಅದಕ್ಕ ಹೊಳ್ಳ ಹೊಳ್ಳ
ನೀವು ಹುಡುಗರು ನಿಯತ್ತಾಗಿ ಒಂದ ಹುಡುಗಿನ ಲವ್ ಮಾಡ್ತೀರಂದ್ರ ನಾವ್ಯಾಕೆ ಮತ್ತೊಂದು ಹುಡುಗರು ನೋಡಂಗಿಲ್ಲ ನೋಡಂಗಿಲ್ಲ, ಡೈರೆಕ್ಟ್ ಮದುವೆ ಹೋಗ್ತೀವಿ.
ಹೌದಾ? ಅವಿ ನಿನ್ನ ಫೋನ್ ಯಾವ್ದೈತಿ?
ಆ ವಿವೋ.
ಫೋನ್ ಯಾವ್ದೈತಿ? ಸಿಮ್ ಎಸದವ
ನಂದು ಒಂದೈತಿ.
ನಿಂದು? ಒಂದಿಲ್ಲ ಎರಡು ಅದ, ನನಗೆ ಗೊತ್ತೈತಿ.
ಇಲ್ಲ,
ನಾ ಭಾಳ ಶಾನೆ ಅದೇನಿ ಇದ್ರಾಗ.
ಒಂದೈತಿ.
ನಿನ್ನೂ ಎಸದವ? ಅಲ್ಲ, ನೀ ಇರೋ ಲೆಕ್ಕಕ್ಕೆ ಎರಡಾದ್ರೂ ಸಾಲೋದಿಲ್ಲ ಬೇಡ.
ಒಲ್ಲೆ ಒಲ್ಲೆ. ಅವಿ
ಸಿಮ್ಮ ಸಿಮ್ಮ ಏಯ್.
ಅಕ್ಕ ನೀನು ಎರಡದ ಅಕ್ಕ, ನಾ ನೋಡೀನಿ.
ಆ
ಸಿಮ್ಮು ಸಿಮ್ಮು ಮೊಬೈಲ್ ಒಳಗಡೆ
ಫೋನ್ನಾಗಿರೋ ಸಿಮ್ ಸಿಮ್.
ಹಾ ನೀವ ಎರಡೆರಡು ಮೇಂಟೈನ್ ಮಾಡ್ತೀರಿ ಸಿಮ್ಮು, ನಾವು ನಾಲ್ಕು ನಾಲ್ಕು ಮಾಡೋದು ತಪ್ಪ ದೋಸ್ತ.
ನೀವು ನೋಡ, ನಾಲ್ಕು ಮಾಡೋದು ತಪ್ಪಲ್ಲ, ನಾನು ಅದನ್ನು ತಪ್ಪಂತ ಹೇಳ್ತಿಲ್ಲ. ಆದ್ರೆ ಮಂದಿ ಮುಂದೆ ಬಡವಾರ ಕೊಚ್ಚಿ ಯಾವಾಗಾರ ನಾವು ಜಾತ್ರೆಗೆ ಬಂದಂಗ ಎಲ್ಲಾರ ನಾವು ನಿಂತಿರ್ಬೇಕು ಜಾತ್ರೆಯಾಗ, ನೀ ದೋಸ್ತರ ಜೋಡಿ ನಿಂತಿರ್ಬೇಕು.
ಅಪ್ಪ
ಲೇ ದೋಸ್ತ, ನನ್ನ ಹಳೆ ಡವ್ ನೋಡ್ಲಿ ಅದ ಅಂದಿಲ್ಲ ನೀವು ಯಾಕೆ?
ಏ ವಿ, ನಿನ್ನ ಯಾಕೆ ಬಿಟ್ಟಿರ್ತೀವಿ ತಿಳ್ಕೊ. ನಾ ಲವ್ ಮಾಡಿದ ಹುಡುಗಿ ನನ್ನ ಅಂತೆಕ್ಕಿಲ್ಲ, ಇನ್ನೊಬ್ಬನಂತೆಕರ ಚಂದ ರಾಣಿ ಹಂಗ ಜೀವನ ಮಾಡಾಕತ್ತಳಂದು ಮುಚ್ಕೊಂಡ್ ಸುಮ್ಮಿರ್ತೀವಿ ನಾವು. ನಿನ್ನ ಬಾಳೆ ಹಾಳು ಮಾಡ್ಬೇಕಂತ ಬೆನ್ನ ಹತ್ತಿದ್ರೆ ನೀ ಗಂಡನ ಮನೆಗೆಲ್ಲ ತಾಯಿ ಒಡ್ಲಾಗ ಹೋದ್ರು ಬಿಡು ಮಕ್ಕಳಲ್ಲ ನಾವು.
ಹೌದು ಬಿಡಪ್ಪ,
ಮತ್ತ
ಮನಸ್ಸು
ಅವಿ ಅವಿ ಹಳೇದೆಲ್ಲ ನೆನಪು
ಮಕ ನೋಡ, ಏ ತೂತ ಡಬರಿ ಆಗೈತಿ ಈಕಿದ.
ಅದನ್ನೇ ಹೇಳ್ರ ಅಷ್ಟ ಅಲ್ಲ.
ಮಾಡ್ದ.
ನಾಳೆ ವೈರಲ್ ಕಳಗಪ್ಪ.
ಅಕ್ಕ ಸಮಾಧಾನ ಮಾಡ್ಕೋ, ಅಳಬೇಡ ಸುಮಿರು.
ಈಕೆ ನಡಿವಿ ಚಿಗಾವ್ ಈಕೆ.
ಅವಿ ಹಳೇದೆಲ್ಲ ನೆನಪು ಮಾಡ್ತಾನೆ ಮೈಲಾರಿ ಮಾಮ.
ಹೇಯ್
ಹಳೆ ದಿನ ಯಾಕೆ ನೆನ್ಪ್ ಮಾಡ್ತಿ, ಮರ್ತಿದ್ಲಕ್ಕಿ ಅದೆಲ್ಲ.
ಹಾ
ಬಿಟ್ಟು ಬರ್ತೇನೆ ಈಗ, ಹಳೇದು ನೆನಪಾತಲ್ಲ.
ಎಲ್ಲಿಗಿ ಕೇಳು.
ಅದಂಗಾಗತ್ತ? ಗಂಡ ಕಾರ್ ಕೊಡ್ಸ್ಯಾನ, ನೌಕರಿ ಐತಿ,
ಹಾ
ಅದಕ್ಕೆ ಹೇಳುದ, ಏಯ್ ಮನಸ್ಸು ನೋಡಿ ಲವ್ ಮಾಡ್ರಿ, ಪರ್ಸ್ ನೋಡಿ ಲವ್ ಮಾಡೋದು ಬಿಡ್ರಿ ಭೂಮಿ ಮ್ಯಾಗ.
ರೊಕ್ಕ ಐತಿ, ರೊಕ್ಕ ಐತಿ.
ಆಗಲ್ಲ.
ದುಡ್ಡಿದ್ರೆ ದುನಿಯಾ ಕಾಕ.
ಆಗಲ್ಲ.
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರಬಹುದು.
ಅದಾನ.
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರಬಹುದು.
ಆಹಾ.
ಆದ್ರೆ ಈ ಯಲಬುರ್ಗಿ ತಾಲೂಕು ಹುಡುಗರಂಗ ಗಿಚ್ಚಿರಕ ಸಾಧ್ಯನ ಇಲ್ಲ ಅವ ಮತ್ತ.
ಯವ್ವ, ಅವಿ ಹುಡುಗರು ಇಶಕ್ ಬಂದಾಗ ಅವ್ ಎದಿ ಬಡ್ಕೊಂತಾನೆ ಬಿಡು ಹೋಲಿ.
ಎದೆ ಹೊಡ್ಕೋತಾರ?
ಎದೆ ಆಟ ಅಲ್ಲ, ಬ್ಯಾರೇನು ಬೋಡುತ್ತೀವಿ ನಾವು ತಲೆ ಕೆಟ್ರ.
ಬಾ.
ಯಾಕ ನಾವು ಸ್ಟ್ರಾಂಗ್ ಇದೀವಿ ಅಂತ ಹೇಳು.
ಬಾ. ತಾಕತ್ತಿದ್ರ ಕುಸ್ತಿ ಆಡ್ಬಾ ನಾನು ಜೋಡಿ.
ಅವಿ ನಾವು ಬಿಟ್ಟಿವಿ ಈಗ ಬೇಡ. ಓಕೆ, ಧನ್ಯವಾದಗಳು. ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ಕಮಿಟಿಯವರ ಅಪೇಕ್ಷೆ ಮೇರೆಗೆ.
ಲವ್ ಆತೋ, ಲಪಡಾತೋ.